ಬಂದಿಳಿದನು, ಜ್ಞಾನವಾಗಿ ಬಂದಿಳಿದ. ಹಸ್ತ ಮಸ್ತಕ ಸಂಯೋಗವಿಲ್ಲದ ಮುನ್ನ ಆದಿ ಗುರು ಅನಾದಿ ಶಿಷ್ಯನೆಂಬುದ ದಿಟವ ಮಾಡಿ ಸಂಗಮನಾಥನೆಂಬ ಲಿಂಗವ ಕರಸ್ಥಲಕ್ಕೆ ತಂದುಕೊಟ್ಟನು. ಹೇಳ್ತಾರೆ, ನಾವಿವತ್ತು ಲಿಂಗ ಹಿಡಿದದ್ದು ಎದರ ಸಲುವಾಗಿ ಅಂದ್ರೆ ನನ್ನೊಳಗೆ ಅಡ್ಡ ಬಂದ ಈ ಗೋಡೆಯನ್ನು ಒಡೆಯೋದ್ರ ಸಲುವಾಗಿ. ನೆನ್ಪಿಟ್ಟಕೋಬೇಕು ಇದನ್ನು. ನಾವು ಇದನ್ನೇನ್ ಮಾಡ್ತೀವಿ, ಇಲ್ಲಿ ಜಾತೀಯತೆ ನಳಸಕ್ ಲಿಂಗ ಬಂತು, ಎಷ್ಟು ಅದನ್ನು ಸೀಮಿತಗೊಳಿಸಿಬಿಟ್ಟಿವಿ ಅಂತಂದ್ರೆ, ಇನ್ನು ಕೆಲವರು ಹೇಳ್ತಾರೆ ಒಳಗ್ ಲಿಂಗ ಐತೆ, ಎದಕ್ ಬೇಕಪ್ಪ ಇದಂತ. ಲಿಂಗ ಐತಿ, ಎಲ್ಲಿ ಐತಿ? ಮಧ್ಯೆ ಗೋಡೆ ಬಡ್ಕೊಳ್ಳೋ ಮೊದಲು ಕಾಣ್ತದೆ ನಿನಗೆ, ಒಳಗೆ ಚಿಲ್ಲಿಂಗ ಐತೆ, ಮತ್ತೆ ಯಾಕೆ ಬೇಕು ಇಷ್ಟು ಲಿಂಗ ಅಂತ ಕೇಳೋರು ಬಹಳ ಜನ. ಲಿಂಗಾಯತರು ಕೇಳ್ತಾರೆ, ಬೇರೆ ಅಲ್ಲ. ನೀನು ಹೆಂಗ್ ಮಾಡಿ ಅಂದ್ರೆ ನಿನಗ್ ಬೇಕಿದ್ದಂಗ ದೇವರನ್ನ ಸೃಷ್ಟಿ ಮಾಡಿ ಪೂಜಿಸ್ತಾ ಇದೀಯ, ಆದ್ರೆ ನೀನು ಮಾತ್ರ ಕತ್ತಲಲ್ಲಿ ಇದೀಯ. ಇದು ನೆನ್ಪಿಟ್ಟುಕೋಬೇಕು. ಕತ್ತಲನ್ನ ಒಡ್ಕೊಳ್ಳಾರ್ದ ನೀನು ಮೂರ್ತಿ ಮಾಡಿದದಕ್ಕೆ ಅದಕ್ಕೆ ಅಲ್ಲಮ ಪ್ರಭುಗಳು ಏನಂತಾರಂದ್ರೆ ಕಟ್ಟುಗೂಟಕ್ಕೆ ತಂದ ದೇವರು. ಹೆಸರಂಗಿಟ್ಟಾರ ಮಾಡಿದ್ರೇನು? ಶಿವನ ಮೂರ್ತಿ ಮಾಡಿದ್ವಿ, ಗಣಪನ ಮೂರ್ತಿ ಮಾಡಿದ್ವಿ, ಸರಸ್ವತಿ ಮೂರ್ತಿ ಮಾಡಿದ್ವಿ. ಅದೇ ಕಲ್ಲು ತಂದು ಒಂದು ಆಕಾರ ಮಾಡಿಟ್ಟು ಪ್ರಾಣ ಪ್ರತಿಷ್ಠೆ ಮಾಡಿ ಅದಕ್ಕೆ ದಿನ ಪೂಜೆ ಮಾಡಿ ಪೂಜೆ ಮಾಡಿ ಪೂಜೆ ಮಾಡಿ ನೀರು ಹಾಕಿ ಏನೇನೋ ಮಾಡಿ ಪೂಜಿಸಿದ್ವಲ್ಲ, ಆ ದೇವರಿಗೆ ಏನ್ ಅಂತಾರಂದ್ರೆ ಕಟ್ಟುಗೂಟಕ್ಕೆ ತಂದ ದೇವರು. ಕಟ್ಟುಗೂಟಕ್ಕೆ ತಂದದ್ದು ಏನಂದ್ರ, ದನ ತಿರುಗಾಡ್ತಾ ಇದೆ ಊರೊಳಗೆ ಗೂಳಿ. ಆ ಗೂಳಿ ತಿರುಗಾಡಬೇಕದು, ಗೂಳಿ ಅಂದ್ರೇನೆ ತಿರುಗಾಡ್ಬೇಕದು. ಆ ಗೂಳಿನ ತಗೊಂಬಂದು ಬಹಳ ಕಿರಿಕಿರಿ ಮಾಡತ್ತಂತ ಊರವ್ರೆಲ್ಲರೂ ಸೇರಿ ಏನ್ ಮಾಡಿದ್ರು, ಕಾಲಿಗೆಲ್ಲ ಹಗ್ಗ ಹಾಕಿದ್ರು. ಹಗ್ಗ ಹಾಕಿ ಕೊಳ್ಳಗೊಂದು ದಾರ ಹಾಕಿ ಒಂದು ಗುಡಿ ಮುಂದೆ ಅದನ್ನ ಗೋಟಕ್ಕೆ ಹಾಕಿ ಕಟ್ಟಿಬಿಟ್ರು. ಅಲ್ಲೇ ಜನ ಗೂಳಿಗಂದ್ರೆ ನಮಸ್ಕಾರ ಮಾಡ್ಕೊಂಬರು, ಅಲ್ಲೇ ಬರೋದು ನಮಸ್ಕಾರ ಮಾಡ್ಕೊಂಬೋದು ಹೋಗೋದು, ಅಲ್ಲೇ ಬರೋದು ನಮಸ್ಕಾರ ಮಾಡ್ಕೊಂಬೋದು ಹೋಗೋದು. ಅದು ಉಪವಾಸ ಬಿತ್ತು, ದೇವರನ್ನ ಹಿಂಗ್ ಮಾಡಿ ಅಂತಾರ ಅವ್ರು. ಅಲ್ಲಮ್ಮರು ಹೇಳಿದ್, ನಾ ಹೇಳೋದಲ್ಲ ಇದು. ದೇವರನ್ನು ಹಿಂಗ್ ಮಾಡಿರಲ್ಲ ತಮ್ಮ ನೀನು. ನಿಜ ಅದು. ಎಂದೂ ಶರಣರು ತಪ್ಪುಗಳ ಮಾತುಗಳನ್ನು ಹೇಳೋದಲ್ಲ. ಯಾಕಂದ್ರೆ ವಾಯದ ಪಿಂಡಿಗೆ ಮಾಯದ ದೇವರಿಗೆ ವಾಯಕ್ಕೆ ಪೂಜಿಸಿ ಬಳಲುವರು ನೋಡ. ಇದು ವಾಯ ವಾಯದ ಪಿಂಡ ಇದು. ಇಲ್ಲಿ ಒಳಗಡೆ ಕತ್ತಲಿದೆ, ಇದಕ್ಕೆ ವಾಯದ ಪಿಂಡ ಅಂತಾರ. ಮತ್ ನೀನು ಪೂಜಿಸೋದು ಮಾಯದ ದೇವರು.
ಬಾಯದು
ಅದರೊಳಗೂ ಮಾಯಾವರಣ ಐತಿ, ಕಲ್ಲಿನೊಳಗೂ ಸಹಿತ ಮಾಯಾವರಣ ಐತಿ.
ನನಗೆ.
ಈ ರೀತಿ ಪೂಜೆ ಮಾಡಿ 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 ಬಳಲಿ ಹೋಗಿಯಲ್ಲ ನೀನು. ಮತ್ತೆ ಇನ್ ಮುಂದೆ ಹೇಳ ಚಂದ ಹೇಳ್ತಾರಂದ್ರೆ, ಕಟ್ಟು ಗೂಟಕ್ಕೆ ದಂದ ದೇವರ ಪೂಜಿಸಲು ಏನಾಯ್ತು ಅಂತ ಹೇಳ್ತಾರಂದ್ರೆ, ಸೂಜಿಯ ಪೋಣಿಸಿ ದಾರವ ಮರೆತಂತೆ ಹೊಲಿಗೆ ಬಿಚ್ಚಿತ್ತು ಗುಹೇಶ್ವರ.
ಏನ್ ಬೇಕು ದೇವರನ್ನ ಪೂಜೆ ಮಾಡಿ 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 ಮಾಡಿ. ಉದಾಹರಣೆ ಹೆಂಗ್ ಕೊಡ್ತಾರಂದ್ರೆ, ಒಂದು ಬಟ್ಟೆ ಹರಿದಿತ್ತಂದ್ರೆ ಹೊಲಿಗೆ ಹಾಕ್ಬೇಕಾದ್ರೆ ಹಿಂಗಿಟ್ಟು ನಾವೇನ್ ಮಾಡ್ತೀವಿ, ಅದಕ್ಕೆ ದಾರ ಪೋಣಿಸಿ ಹೊಲ್ಕಂತ ಹೋದ್ರೆ ಎರಡು ಕೂಡ್ತೈತೆ, ಹೌದಿಲ್ರಿ? ದಾರ ಹೆಂಗಲ್ರಿ? ಆ ದಾರನೇ ಒಳಗ ಹಿಂದೆ ಪೋಣಿಸೇ ಇಲ್ಲ, ಸುಮ್ಮನೆ ಚುಚ್ಕೊಂತ ಹೊಂಟಿವಿ ನಾವು. ಬಟ್ಟೆ ತೂತು ಬಿತ್ತೆ ಹೊರತು ಬಟ್ಟೆ ಕೂಡ್ಲಿಲ್ಲ. ಹೊಲಿ ನೋಡ್ರಿ, ಉಪಮೆಗಳು ಹೆಂಗಿದಾವೆ ಶರಣರು. ದ ಹೊಲಿಗೆ ಬಿಚ್ಚಿತ್ತು ಗುಹೇಶ್ವರ. ಇಲ್ಲಿವರೆಗೆ ಮಾಡಿದಂತ ಪೂಜೆ ಏನಿತ್ತಲ್ಲ ಅದು ಎಲ್ಲಿಯೂ ಅಂಗಲಿಂಗಕ್ಕೆ ಸಂಬಂಧ ಆಗಲಿಲ್ಲ ಅಂತ ಹೇಳ್ಬೇಕಾಗಿದೆ ಅವರು, ಮತ್ತೇನಿಲ್ಲ. ಹೊಲಿಗೆ ಅಂದ್ರೆ ಇದೇ, ಅಂಗಲಿಂಗಕ್ಕೆ ಸಂಬಂಧ ಆಗ್ತಕ್ಕಂಥ ಹೊಲಿಗೆ ಅಂಟೇ ಇಲ್ಲೋ. ಯಾಕೆ ಯಾಕೆ ಕಷ್ಟಪಡ್ತಾ ಇದ್ದೀರ ನೀವು? ಎಷ್ಟು ಉಪಮೆಗಳಷ್ಟು ಚಂದ ಇದಾವಲ್ಲ, ಇದನ್ನು ತಿಳ್ಕೊಬೇಕು ಅದಕ್ಕೆ. ಆದ್ರೆ ನನ್ನೊಳಗೆ ದೇವರಿದ್ದಾನೆ, ಆತ ಒಡ್ ನಿಂತ ಆಟ ಆಡಿಸ್ತಾ ಇದ್ದಾನೆ. ನನ್ನೊಳಗೆ ಈ ಮೂರು ದೇಹಗಳೇನಾದ್ರು ಸ್ಥೂಲ, ಸೂಕ್ಷ್ಮ, ಕಾರಣ ದೇಹಗಳಿಗೆ ಕಾರ್ಮಿಕ ಮಲ, ಮಾಯಾಮಲ, ಅಣುವ ಮಲಗಳಿರೋದ್ರಿಂದ ಆ ಮಲತ್ರಯಗಳಿರಲಿ ತನ ಆತ ನಿನ್ನನ್ನು ಸಮೀಪ ಕರ್ಕೊಳ್ಳೋದಿಲ್ಲ. ಮೊದಲಿಂದ ಪ್ರಾರಂಭ. ನಾವು ಇಷ್ಟಲಿಂಗ ತಗೊಂಡದ್ದೇ ನಮ್ಮೊಳಗಿನ ಈ ಕತ್ತಲನ್ನು ಹರಿದುಕೊಳ್ಳಲು, ಯಾವುದನ್ನು ಸರಿ ಮಾಡಕ್ಕಲ್ಲ. ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ ಅದನ್ನ. ಈ ವ್ಯಾಖ್ಯಾನಗಳನ್ನ, ದೊಡ್ಡ ವ್ಯಾಖ್ಯಾನಗಳನ್ನ ತಗೊಂಡೋಗಿ ಸಣ್ಣ ವ್ಯಾಖ್ಯಾನಕ್ಕೆ ತಂದು ನಿಂದ್ರಿಸಿ ಆ ಧರ್ಮವನ್ನು ನಾವೇ ಸಣ್ಣದು ಮಾಡ್ತಾ ಇದೀವಿ ಇವತ್ತು. ಇಲ್ಲ, ಜಾತೀಯತೆ ಇತ್ತು ಸಮಾಜದಲ್ಲಿ, ಆ ಜಾತಿಯನ್ನ ನಿರ್ಮೂಲನೆ ಮಾಡಲು ಶರಣರು ಲಿಂಗ ಕೊಟ್ಟರು. ಹೋಗ್ತಾರ ಹೋಗ್ತಾರ? ಇದು ಇರೋದೆಲ್ಲಿ ಅಸ್ತಿತ್ವ, ನಾವು ಎಲ್ಲಿ ವ್ಯಾಖ್ಯಾನ ಮಾಡೋದೆಲ್ಲಿ ಅಂತ ತಿಳ್ಕೊಳ್ರಿ. ಮನುಷ್ಯನಿಗೆ ಕತ್ತಲಿಲ್ಲ ಅಂದ್ರೆ ಯಾವ ಮನುಷ್ಯನನ್ನ ಬೇರೆ ಬೇರೆಯಾಗಿ ನೋಡಕ್ ಸಾಧ್ಯನೇ ಇಲ್ಲ. ಶರಣರನ್ನು ತಿಳ್ಕೊಂಡ್ರು ಅವ್ರು ಮೊದಲು. ಕತ್ತಲೆ ಬೀಜ ನಿನ್ನೊಳಗಿದೆ ಅಂತಂದ್ರು ಅವರು. ಕತ್ತಲೆ ಬೀಜದ ಕಾರಣ ನಿನ್ನ ಹೆಣ್ಣು ಗಂಡಂತ ಭೇದ ಮಾಡಿದೀಯ. ಜನಸಂಖ್ಯೆಯ ಅರ್ಧದಷ್ಟಿರುವ ಹೆಣ್ಣು ಮಕ್ಕಳಿಗೆ ಧರ್ಮದಿಂದ ದೂರ ಮಾಡಿದಿರಿ ನೀವು. ಇದೆಲ್ಲವನ್ನು ಹೋಗಲಾಡಿಸಿದಂತ ಶರಣರು ಇಡೀ ಸೃಷ್ಟಿಯೊಳಗೆ ಅಡಗಿರುವ ದೇವನ ಸ್ವರೂಪವನ್ನ ಕೊಡೋದಕ್ಕೆ ಮನಸ್ಸು ಮಾಡಿದ್ರು. ಅದೇ ಶಿವಾಚಾರದ ಅಖಂಡ ಘನ. ನೆನ್ಪಿಟ್ಕೊಳ್ರಿ, ಎಷ್ಟು ದೊಡ್ಡ ಕೆಲಸ ಮಾಡಿದ್ದಾರೆ ಶರಣರು. ಈ ಯಾವ ಅಂಶಗಳು ಸಹಿತ ವೇದ ಆಗಮಗಳಿಗೆ ನಿಲುಕಲಿಲ್ಲ. ನೆನ್ಪಿಟ್ಕೊಳ್ರಿ ಮಾತನ್ನ. ಮೊದಲಿದ್ದಿಲ್ಲನ್ರಿ. ಇವತ್ತು ಬಹಳ ಮಂದಿ ಹೇಳ್ತಾರೆ, ನಮ್ಮ ಒಬ್ಬ ಸ್ವಾಮೀಜಿ ಹೇಳಿದ್ರು, ವೇದಾಗಮಗ ಉಪನಿಷತ್ತುಗಳಲ್ಲಿ ಆ ಶಾಸ್ತ್ರಗಳಲ್ಲಿ ಇದ್ದದ್ದು ಸಂಸ್ಕೃತದಲ್ಲಿತ್ತು, ಶರಣರದನ್ನ ಕನ್ನಡಕ್ಕೆ ಅನುವಾದ ಮಾಡಿದರು.
ಅನುವಾದ ಮಾಡಿದ್ರು. Thanks sir.
ಅದರಲ್ಲಿರುವ ವಿಚಾರಗಳೆಲ್ಲವೂ ಇಲ್ಲಿದ್ದಾವೆ, ಅದೇನು ಹೊಸದಿಲ್ಲ. ಬನ್ನಂಜನ ತಾಯಿ ಅದೇ ಹೇಳ್ತಾಳೆ, ಇನ್ನೊಬ್ಬರು ಅದನ್ನೇ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ ವಚನಕಾರ ಒಂದ್ ಕಡೆ, ವೇದಗಳಿಗೆ ದೇವನನ್ನ ವರ್ಣಿಸುವುದು ಗೊತ್ತಿತ್ತೇ ಹೊರತು ದೇವನ ಒಡಲೊಳಗೆ ಸೇರುವುದು ಗೊತ್ತಿರಲಿಲ್ಲ. ನೆನ್ಪಿಟ್ಕೊಳ್ರಿ ಇದು.
ವಿಧ ವಿಧವಾಗಿ ಬಣ್ಣಿಸಿದರೆ ವೇದಗಳೇ ನೀವು ದೇವನನ್ನ, ಆದ್ರೆ ದೇವನ ಅಂತರ್ಯದಲ್ಲಿರುವ ಗುರುಲಿಂಗ ಜಂಗಮ ತತ್ವಗಳನ್ನು ನೋಡೋದು ಬರ್ಲಿಲ್ಲ ನಿಮಗ ಅಂತ ಬಸವಣ್ಣವ್ರು ಹೇಳ್ತಾರೆ. ಮತ್ತೆ ಎರಡು ಒಂದ ಹೆಂಗಾಗ್ತವೆ ಹೇಳ್ರಿ ನೀವು? ನಾವು ಇವತ್ತು ಸಹಿತ ಆತನ ಪಕ್ಕದಾಗ ಕುಂತ್ಕೊಂಡವ್ರು ನಾವು ಹಿಂಗ್ ಚಪ್ಪಾಳೆ ಹೊಡಿತಿರ್ತೀವಿ, ಅವ್ರು ಹೇಳ್ತಿರ್ತಾರೆ ಇದನ್ನ, ನಾವು ಚಪ್ಪಾಳೆ ಹೊಡಿತಿರ್ತೀವಿ. ಹೌದು, ಎಂತ ರೀತಿ ಚಂದ ಹೇಳಿದ್ರಲ್ಲಪ್ಪ ಸ್ವಾಮಿಗಳು.
ಪಕ್ಕದವ್ರು ನೋಡಿ.
ಪಕ್ಕದವ್ರು ನೋಡಿ ಅಲ್ವಾ, ಎಷ್ಟು ದುರಂತ ಅಲ್ಲ ಇದು. ಇದಕ್ಕೆ ಕಾರಣ ಏನಂತಂದ್ರೆ ಈ ಪರಿಯಲ್ಲಿ ಚಿಂತನೆಗಳು ಆಗಿಲ್ಲ. ದೊಡ್ಡ ದೊಡ್ಡ ವ್ಯಕ್ತಿಗಳ ಕುಂತು ಚಪ್ಪಾಳೆ ಹೊಡೆದ್ರು ಪೇಜಾವರ ಶ್ರೀಗಳ ಮಾತು ಕೇಳಿ ಬಹಳ ನೋವು ಅನಿಸ್ತು ನಮಗೆಲ್ಲ. ಕಾರಣ ಏನಂತಂದ್ರೆ ಅವೆರಡರ ಮಧ್ಯ ಶರಣರು ಹೇಳಿದ ವಿಷಯ ಮತ್ತು ವೇದಗಳಲ್ಲಿ ಹೇಳಿದ ವಿಷಯಗಳಿಗೆ ಮಧ್ಯ ಅಂತರ ಏನೈತೆ ಅಂತ ಗುರುತಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಇಲ್ಲಿ ತನ. ಕಾರಣ ವಚನಗಳನ್ನ ಇಲ್ಲೇನ್ ಚಿಂತನೆ ಮಾಡ್ತಿದ್ವಲ್ಲ ಈ ಪರಿಯಲ್ಲಿ ಚಿಂತನೆಗಳು ಇಲ್ಲಿ ತನ ಮಾಡಿಲ್ಲ. ಅದಕ್ಕಾಗಿ ನಾವೆಲ್ಲ ಇವತ್ತು ಅದನ್ನ ಸರಿಯಾಗಿ ತಿಳ್ಕೊಬೇಕಂತಾನೆ ಇವತ್ತು ಎಷ್ಟು ಎಷ್ಟೇ ಜನ ಆಗಲಿ, ಇನ್ನೂರು ಜನ ಆಗಲಿ, ಮುನ್ನೂರು ಜನ ಆಗಲಿ, ಸತ್ಯವನ್ನ ತಿಳ್ಕೊಬೇಕಾಗಿದೆ ಇವತ್ತು. ಅದಕ್ಕಾಗಿ ಒಳಗೆ ನಿಂತಾತ ಈ ರೀತಿ ಕತ್ತಲನ್ನು ಹಬ್ಬಿದ್ರಿಂದ ಹಿಂಗೆ ನಡೀತಾ ಇದ್ದಾವೆ. ಅರವತ್ತು ವರ್ಷ ಎಪ್ಪತ್ತು ವರ್ಷದಿಂದ ವಚನಗಳನ್ನ ಓದಿವಿ, ಇನ್ನು ತಾನು ಈ ತಿಳಿವಲ್ದು. ಅದಕ್ಕೆ ಅದಕ್ಕೇನಂದ್ರೆ ಅದು ಒಂದು ರೀತಿಯ ಅಜ್ಞಾನ. ಅದಕ್ಕೆ ಅಲ್ಲಮರು ಬೇಸತ್ಕೊಂಡು ಹೇಳ್ತಾರೆ ಒಂದ್ ಕಡೆ, ಇಷ್ಟೆಲ್ಲ ಸೃಷ್ಟಿ ಮಾಡಿದಲ್ಲ, ಯಾರಾದ್ರೂ ದೇವರನ್ನ ಪ್ರಶ್ನಿಸಿದ್ರೆ, ದೇವರನ್ನ ಅಲ್ಲಗಳೆದಿದ್ರೆ, ದೇವರನ್ನ ಬೈದಿದ್ರೆ ಶರಣರೇ, ಬೇರೆ ಯಾರಿಗೂ ತಾಕತ್ತಿಲ್ಲ ಅದು.